ಹಾಯ್, ನಮಸ್ತೆ, welcome back to my YouTube channel. ಇವತ್ತು ನಾವು ಫ್ಲೈಟಲ್ಲಿದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ, ನಾವು ಹೋಗ್ತಾ ಇರೋದು ಪಂಜಾಬ್ಗೆ. ಪಂಜಾಬ್ ನನ್ನ ಗಂಡನ ಮನೆ. ಮಗು ಆದಮೇಲೆ ನಾವು ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು ಪಂಜಾಬ್ಗೆ. ನನ್ನ ಮಗುವಿಗೆ ಆಲ್ರೆಡಿ 1 ಇಯರ್ ಆಗಿದೆ. ಆಗಸ್ಟ್ನಲ್ಲಿ 1 ಇಯರ್ ಕಂಪ್ಲೀಟ್ ಆಯಿತು. ಸೊ ಪಂಜಾಬ್ ಟ್ರಿಪ್ ಮಾಡ್ತಾಯಿದ್ದೀವಿ. ನಾನು, ಹಸ್ಬೆಂಡ್ ಆ್ಯಂಡ್ ನನ್ನ ಫಾದರ್ ಇನ್ ಲಾ ಮೂರು ಜನ ಹೋಗ್ತಾ ಇದ್ದೀವಿ, ಮಗು ಬೇರೆ ಜೊತೆಗೆ. ಸೊ ಫ್ಲೈಟಲ್ಲಿ ನೋಡಿ, ಅವಳು ಈ ಥರ ಆಟ ಆಡ್ತಾ ಇದ್ದಾಳೆ, ಮಾತಾಡ್ತಾ ಇದ್ದಾಳೆ. ಸ್ವಲ್ಪ ಮಲಗಿದ್ಲು, ಆದರೆ ಫುಲ್ ಫ್ಲೈಟಲ್ಲಿ ಅವಳು ಎಚ್ಚರನೇ ಇದ್ಲು. ಇಲ್ಲಿ ನಾವು ಮನೆಗೆ ರೀಚ್ ಆದ್ವಿ. ಇಲ್ಲೆಲ್ಲ ನಮ್ಮನ್ನ welcome ಮಾಡೋಕ್ಕೆ ರೆಡಿಯಾಗಿ ನಿಂತಿದ್ದರು. ಕೆಲವೊಂದು ರಿಲೇಟಿವ್ಸ್ ಬಂದಿದ್ದರು ಮನೆಗೆ. ಮನೆ ಬಲೂನ್ ಮತ್ತು ಕೇಕ್ ಎಲ್ಲ ಇಂದ ಡೆಕೋರೇಟ್ ಮಾಡಿದರು. ತುಂಬಾ ಖುಷಿ ಆಯಿತು ನಮಗೆ. ಎಲ್ಲರೂ ಫಸ್ಟ್ ಟೈಮ್ ಮಗುನ ನೋಡ್ತಾ ಇರೋದು.
ਮੈਂ ਮੇਰੇ ਵੱਲ ਦੇਖਦੀ ਤਾਂ ਹੀ ਤੂੰ ਕਰ।
ಇದು ಆದ್ಯ ಫಸ್ಟ್ ರಾಖಿ. ಸೊ ನಾವು ಪಂಜಾಬ್ ಬಂದಮೇಲೆ ಇಮಿಡಿಯೇಟ್ಲಿ 19th ಅನಿಸುತ್ತೆ ರಾಖಿ ಇತ್ತು. ಸೊ ಅವಳು ಕೆಲವು ಅಣ್ಣಂದಿರು ಇದ್ದಾರೆ ಇಲ್ಲಿ. ಸೊ ಅವಳಿಗೆ ರಾಖಿ ಕಟ್ತಾ ಇದ್ದಾಳೆ. ಅವಳಿಗೆ ಮಕ್ಕಳಂದರೆ ತುಂಬಾ ಇಷ್ಟ. ಮಕ್ಳ ಜೊತೆ ಆಟ ಆಡೋದು ತುಂಬಾ ಖುಷಿ ಖುಷಿಯಾಗಿ ಇರ್ತಾಳೆ ಮಕ್ಕಳು ಹತ್ತಿರ ಇದ್ದರೆ. ಅವಳು ರಾಖಿ ಎಲ್ಲ ಕಟ್ಟಿದ್ಲು, ಸ್ವೀಟ್ ತಿನ್ನಿಸಿ, ಮತ್ತು ಕೆಲವು ಗಿಫ್ಟ್ ಸಿಕ್ತು ಅವಳಿಗೆ, ಯಾಕಂದರೆ ಫಸ್ಟ್ ರಾಖಿ ಅಲ್ಲ. ಸೊ ತುಂಬಾ ಖುಷಿ ಅನಿಸ್ತು ನೋಡೋಕ್ಕೆ. ಮತ್ತು ಇಲ್ಲಿ ತುಂಬಾ ಮಕ್ಕಳು ಬಂದಿದ್ದರು ಪಂಜಾಬಲ್ಲಿ. ಇವಳ ಕಸಿನ್ಸು ಇವಳೆಲ್ಲ ಎಲ್ಲರ ಜೊತೆಗೆ ನೋಡಿ ಹೇಗೆ ಆಟ ಆಡ್ತಾ ಇದ್ದಾಳೆ. ತುಂಬಾ ಖುಷಿ ಅವಳಿಗೆ ಆಟ ಆಡೋಕ್ಕೆ. ಬ್ಯಾಂಗ್ಳೂರಲ್ಲಿ ಅಷ್ಟು ಜನ ಇಲ್ಲ, ಇಲ್ಲಿ ತುಂಬ ಜನ ಇದ್ದಾರೆ. ಸೊ ಅವಳಿಗೂ ಫುಲ್ ಖುಷಿ ಆಯಿತು. ಒಂದು ಸಲನೂ ಅವಳು ಅತ್ತಿಲ್ಲ, ಎಲ್ಲರ ಜೊತೆ ಇಮಿಡಿಯೇಟ್ಲಿ ಮಿಂಗಲ್ ಆಗೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ನನಗೂ ತುಂಬಾ ಖುಷಿ ಆಯಿತು.
ನಮ್ಮದೊಂದು ಹರಕೆ ಇತ್ತು. ಪಂಜಾಬಲ್ಲಿ ಅಮೃತ್ಸರಲ್ಲಿ ಒಂದು ಫೇಮಸ್ ಗುರುದ್ವಾರ ಇದೆ, ಬಾಬಾ ಬುಡ್ಡಾಜಿ ಅಂತ. ಸೊ ಅಲ್ಲಿ ಹರಕೆ ತೀರ್ಸೋಕ್ಕೆ ಹೋಗಿದ್ವಿ. ಸೊ ಅಲ್ಲಿ ಕೆಲವೊಂದಕ್ಕೆ ಕ್ಲಿಪ್ಪಿಂಗ್ಸ್ ತೊಗೊಂಡು ಆಮೇಲೆ ತುಂಬ ವ್ಲಾಗ್ ಮಾಡೋಕ್ಕಾಗಿಲ್ಲ. ಮತ್ತು ಜನ್ಮಾಷ್ಟಮಿ ಇತ್ತು. ಸೊ ನನಗೆ ಒಂದು ಆಸೆ ಇತ್ತು, ಮಗುಗೆ ಕೃಷ್ಣ ವೇಷ ಹಾಕಿ ಫೋಟೋಸ್ ಎಲ್ಲ ತೆಗಿಬೇಕು ಅಂತ. ಸೊ ಇಲ್ಲಿ ನಾನು ಕೆಲವೊಂದೊಂದು ಐಟಮ್ಸ್ ಎಲ್ಲ ತಗೊಂಡು ಬಂದು ಇವಳಿಗೆ ಕೃಷ್ಣ ವೇಷ ಹಾಕಿದ್ದೀನಿ ಇದು. ಸೊ ನಮ್ಮ ಜೊತೆ ಈ ಪಂಜಾಬ್ ಟ್ರಿಪ್ಪಿಗೆ ನನ್ನ ಸಿಸ್ಟರ್ ಇನ್ ಲಾನು ಬಂದಿದ್ದರು. ಸಿಸ್ಟರ್ ಇನ್ ಲಾ ಮತ್ತು ಅವ್ರ ಹಸ್ಬೆಂಡ್ ಆ್ಯಂಡ್ ಅವ್ರ ಮಗ. ಇವರಿರೋದು ಜರ್ಮನಿಯಲ್ಲಿ. ಸೊ ಇವರು ಇಲ್ಲಿಗೆ ಕೇವಲ 9 ಡೇಸ್ಗೆ ನಮ್ಮ ಜೊತೆ ಇರೋಕ್ಕೆ ಬಂದಿದ್ದರು. ಇಲ್ಲಿ ನೋಡ್ತಾ ಇರ್ಬೋದು, ಮಗು ಅವ್ರ ಜೊತೆ ಆಟ ಆಡ್ತಾ ಇದ್ದಾಳೆ. ಅವ್ರದ್ದೇನೋ ಜರ್ಮನಲ್ಲಿ ಏನೋ ಒಂದು ರೈಮ್ಸ್ ಥರ ಹೇಳ್ತಾ ಇದ್ದಾರೆ. ಸೊ ಇವಳು ಫುಲ್ ಖುಷಿಯಾಗಿ ಅವ್ರ ಜೊತೆ ಆಟ ಆಡ್ತಾ ಇದ್ದಾಳೆ. ಹಸ್ಬೆಂಡ್ ಕಸಿನ್ದು ಆ್ಯನಿವರ್ಸರಿ, ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ನಮ್ಮ ಮನೇಲಿ ನಾವು ಎಲ್ಲರೂ ಸೇರಿ ಸೆಲೆಬ್ರೇಟ್ ಮಾಡಿದ್ವಿ. ಎಲ್ಲರೂ ಒಟ್ಟಿಗೆ ಸೇರಿದಾಗ ಪಂಜಾಬಲ್ಲಿ ಎಸ್ಪೆಷಲಿ ತುಂಬಾ ನಗು, ಕಿಚ್ಚಾಡೋದು, ಹಾಡು, ಡಾನ್ಸು ಅದೆಲ್ಲ ಇರುತ್ತೆ. ಸೊ ಎಲ್ಲರೂ ಹೊರಟು, ನನ್ನ ಸಿಸ್ಟರ್ ಇನ್ ಲಾನು ವಾಪಸ್ ಜರ್ಮನಿಗೆ ಹೊರಟರು. ಆಮೇಲೆ ನಾವು ಮನೆಯಲ್ಲೇ ಒಂದು ಪಕ್ಕದಲ್ಲಿ ಒಂದು ಎಕ್ಸಿಬಿಷನ್ ಇತ್ತು, ಅಲ್ಲಿ ಬಂದ್ವಿ. ಮಗುಗೆ ಇಲ್ಲಿ ಎಕ್ವೇರಿಯಮ್ ತೋರಿಸೋಣ ಅಂತ. ಸೊ ಫಿಶ್ಗಳು ನೋಡಿ ಅವಳಿಗೂ ತುಂಬಾ ಖುಷಿ ಆಯಿತು. Thanks for watching. Like ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್.